ದೇವರಿಗೆ ಸ್ತೋತ್ರವಾಗಲಿ. ಈ ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ 1 ಕೊರಿಂಥಿಯರ್ 15:58. ನನ್ನ ಪ್ರಿಯ ಸಹೋದರರೇ, ಸ್ಥಿರಚಿತ್ತರಾಗಿಯೂ ನಿಶ್ಚಲರಾಗಿಯೂ ಇರ್ರಿ. ನೀವು ಕರ್ತನ ಸೇವೆಯಲ್ಲಿ ಪಡುವ ಪ್ರಯಾಸವು ನಿಷ್ಫಲವಾಗುವುದಿಲ್ಲವೆಂದು ತಿಳಿದು ಕರ್ತನ ಕೆಲಸವನ್ನು ಯಾವಾಗಲೂ ಆಸಕ್ತಿಯಿಂದ ಮಾಡುವವರಾಗಿರ್ರಿ. ಸೇವಕರುಗಳಾಗಿ ಬಂದವ್ರನ್ನ ನಾನು ಭಾಳ ಜನ ನೋಡ್ತಾ ಇದ್ದೀನಿ. 38 ವರ್ಷದಿಂದ ನಾನು ಇವಾಗ 50, 22 ವಯಸ್ಸಲ್ಲಿ ದೇವ್ರು ನಂಬ್ಕೊಂಡೆ. ಇವಾಗ 38 ವರ್ಷದಲ್ಲಿ ನಾನು ನೋಡ್ತಾ ಇದ್ದೀನಿ, ಎಲ್ಲ ಜನಗಳು ಮೈ ಚೆನ್ನಾಗಿಲ್ಲದೆ ಇದ್ದರೆ ಆಸ್ಪತ್ರೆಗೆ ಹೋಗಿ ಅಲ್ಲಿ ಕ್ಯೂ ನಿಂತ್ಕೊಂಡು ಅಲ್ಲಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಬೆಡ್ಡಲ್ಲಿ ಹೊಟ್ಟೆ ಕೊಯ್ಕೊಳ್ಳೋದಾಗಲಿ, ಅವರಿಗೆ ವ್ಯಾಧಿ ಅಂಥೇಳಿ ಕಷ್ಟಪಡೋದಾಗಲಿ ನಾನು ನೋಡಿದ್ದೇನೆ. ಆದರೆ ನಾನು ಹೊಸದಾಗಿ ಯೇಸ್ವಾಮಿ ನಂಬಿದಾಗ 97ರಲ್ಲಿ ಒಂದು ಸೇವಕರು ಮೈ ಚೆನ್ನಾಗಿಲ್ಲದೆ ಆಸ್ಪತ್ರೆಯಲ್ಲಿದ್ದಾಗ ದೇವರು ಪ್ರೇರೇಪಿಸಿದ್ರು. ಆವಾಗ ನಾನು ಹೇಳಿದೆ, ಯಾಕಂತೇಳಿದ್ರೆ ಇದಕ್ಕೆ ಮುಂಚೆ ಒಂದು ಸೇವಕರು ಮೈ ಚೆನ್ನಾಗಿಲ್ಲ, ಬುಧವಾರ ಪ್ರೇಯರ್ ಅಂದರೆ ಟಕ್ಕಂತ ಎದ್ದು ಹೊರಟು ಬಿಟ್ರು. ಅದನ್ನು ನೋಡಿ ಇನ್ನೊಂದು ಸೇವಕರು ಮೈ ಚೆನ್ನಾಗಿಲ್ದಾಗ ನಾನು ಹೋಗಿ ಹೇಳಿದೆ, ನೋಡ್ರಿ, ನೀವು ಮೈ ಚೆನ್ನಾಗಿಲ್ಲದೆ ಬಿಟ್ಟರೆ ಸೇವೆ ಸ್ಟಕ್ ಆಗಿಬಿಡುತ್ತೆ, ಸೇವೆ ಬಂದು ನಡೆದ ಹಾಗೆ ಅಲ್ಲೇ ಸ್ಟಾಪ್ ಆಗುತ್ತೆ, ಅದಕ್ಕೋಸ್ಕರ ನಿಮಗೆ ಆರೋಗ್ಯ ಕೊಡ್ತಾರೆ. ಯಾಕಂತೇಳಿದ್ರೆ ಆತ್ಮಗಳು ನಶಿಸಿ ಹೋಗ್ತಾ ಇದೆ ಲೋಕದಲ್ಲಿ, ಅದರಿಂದ ನೀವು ಆ ಸೇವೆಗೆ ಹೋಗಬೇಕು ಅನ್ನೋದ್ರಿಂದ ಆ ಒಂದು ದಿನ ನಿಮಗೆ ಅನಾರೋಗ್ಯ ಕೊಟ್ಟರು ಟಕ್ ಅಂತೇಳಿ ಇನ್ನೊಂದು ದಿನ ಆ ಸೇವೆ ಡೇಟ್ ಬುಕ್ ಮಾಡಿರ್ತಾರೆ, ಬುಧವಾರ ಬುಧವಾರ ಅಲ್ಲಿ ಹೋಗಿ ಪ್ರೇಯರ್ ಮಾಡಬೇಕು ಅಂದಾಗ, ಓಹೋ ಇವ್ರಿಗೆ ಬುಧವಾರ ಆದರೆ ಬೇರೆಯವ್ರು ಯಾರಾದರೂ ನಡೆಸ್ಕೊಡ್ಬೇಕಂಥೇಳಿ ದೇವ್ರು ಏನು ಮಾಡ್ತಾರೆ, ಆರೋಗ್ಯ ಆಯಿಸ್ಕೊಡ್ತಾರೆ. ಅದರಿಂದ ಇಲ್ಲಿ ದೇವ್ರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತದೆ, ಕರ್ತನ ಕೆಲಸವನ್ನು ಯಾವಾಗಲೂ ಅತ್ಯಾಸಕ್ತಿಯಿಂದ ಮಾಡುವರಾಗಿರ್ರಿ ಅಂತ. ಈ ರೀತಿ ಒಂದೇ ಒಂದು ಸೇವೆ ಮಾಡೋದ್ರಿಂದ ಸೋಂಬೇರಿಗಳಾಗಿ ಇಲ್ಲದಾಗಿ ಆ್ಯಕ್ಟಿವ್ನೆಸ್ ಕೊಡ್ತಾರೆ. ದೇವರೇ ಎಲ್ಲ ಮಾಡೋದು, ಎದ್ದು ಪ್ರಾರ್ಥನೆ ಮಾಡೋದಕ್ಕೆ, ವಾಕ್ಯಗಳು ಧ್ಯಾನಿಸೋದಕ್ಕೆ ದೇವರೇ ಎಲ್ಲ ವಿಧವಾದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಎಷ್ಟೋ ಜನಗಳು ಎಷ್ಟೇ ಕಷ್ಟ, ಒಂದು ಸೇವಕರಂತೂ ಎರಡು ಸೇವಕರು ಟೂ ವೀಲರಲ್ಲಿ ಹೋಗಿದ್ದಾರೆ. ಹಿಂದ್ಗಡೆ ಕೂತ್ಕೊಂಡಿರೋರು ಪ್ರಸಂಗಿ, ಮುಂದುಗಡೆ ಕೂತ್ಕೊಂಡಿರೋರು ಬಂದ್ಬಿಟ್ಟು ಆ ಚರ್ಚು ಸೇವೆ ಮಾಡುವ ಪಾಸ್ಟರ್ ಅವರು. ಅವರು ಹೋಗ್ತಾ ಇರ್ಬೇಕಾದ್ರೆ ಸ್ಕೂಟ್ರಲ್ಲಿ ಸ್ವಲ್ಪ ಸ್ಕಿಡ್ಡಾಗಿ ಬಿದ್ದಿದ್ದಾರೆ. ಹಿಂದ್ಗಡೆ ಕೂತ್ಕೊಂಡ್ರೆ ಸ್ವಲ್ಪ ಗಾಯ, ಮುಂದುಗಡೆ ಇರೋರಿಗೆ ಸ್ವಲ್ಪ ತಲೆ ಏಟಾಗಿದೆ. ಗ್ರಾಮದ ಸೇವೆಯಲ್ಲಿ ತಲೆ ಏಟಾಗ್ಬಿಟ್ಟು ಸರಿ ಅಂತೇಳ್ಬಿಟ್ಟು ಅಲ್ಲಿ ಹೋಗಿ ಹೆಂಗೋ ಹಿಂದ್ಗಡೆ ಇರೋರು ತಾನೇ ಪ್ರಸಂಗ ಮಾಡೋದು, ಅವ್ರು ಹೆಂಗೋ ಅವ್ರು ಸ್ವಲ್ಪ ಸಮಾರಿಸ್ಕೊಂಡು ಆ ದಿನದ ವಾಕ್ಯವನ್ನು ಆರಾಧನೆಯನ್ನು ಮಾಡಿ ಬಂದಿದ್ದಾರೆ. ಯಾಕಂತೇಳಿದ್ರೆ ಅಲ್ಲಿ ಇದು ಇನ್ನೊಂದು ಕಡೆ ದೇವರು ಈ ರೀತಿ ಅವರು ಕಷ್ಟಗಳನ್ನು ಕೊಟ್ಟರೆ ಅವ್ರು ಏನು ಮಾಡ್ತಾರೆ ಅಂತ ನೋಡ್ತಾರೆ. ವಿಶ್ವಾಸದಿಂದ ದೇವ್ರ ರಾಜ್ಯ ಕಟ್ತಾರೆ ಇಲ್ಲ ಸೋಂಬೇರಿತನದಿಂದ ಮಾಡ್ತಾರೆ ಅಂತ, ಅದು ಬೇರೆ. ಆದರೆ ಇವರ ವಾಂಛೆಗಳು, ಇವರ ದೇವರ ಕೆಲಸವನ್ನು ಹತಾಕ್ಷೆಯಿಂದ ಮಾಡ್ತೀರಂತ ಹೇಳೋದಕ್ಕೆ ಅವರು ಮಾರನೇ ದಿನವೂ ಮೀಟಿಂಗು. ಆದರೆ ಹಿಂದ್ಗಡೆ ಕೂತ್ಕೊಂಡವ್ರು ಪ್ರಸಂಗ ಮಾಡೋರು, ಸರಿ ಸ್ವಲ್ಪ ಗಾಯ ಆಯ್ತಲ್ಲ ಅಂತೇಳಿ ಅವ್ರ ಪಾಸ್ಟ್ರಿಗೆ ಫೋನ್ ಮಾಡಿ ನಾನು ಬರೋಕ್ಕಾಗ್ತಾಯಿಲ್ಲ ಸರಿ ಅಂತೇಳ್ಬಿಟ್ಟು ಅವ್ರಿಗೆ ಹೇಳಿದ್ದಾರೆ. ಅವರು ಸರಿ ಪಾಸ್ಟರ್ ಅಂತೇಳ್ಬಿಟ್ಟು ಅವರಿಗೆ ಸ್ವಲ್ಪ ಗಾಯ ಆಗಿದೆ, ಹೆಂಗಿದೆ ಅಂದರೆ ಸರಿ ಪರವಾಗಿಲ್ಲ ಅಂತ. ಮಾರನೇ ದಿನ ಆವತ್ತು ನೈಟು ಅವರ ತಲೆಗೆ ಅಷ್ಟು ಗಾಯ ಆಗಿದ್ರು ಅವ್ರು ಹೋಗಿ ಸೇವೆ ಎಲ್ಲ ಮಾಡಿ ಮುಗಿಸಿ ಬಂದಿದ್ದಾರೆ. ಬಂದಾದ ಮೇಲೆ ಅವರು ಮತ್ತೆ ಪ್ರಸಂಗಿ ಸೇವಕರು ಫೋನ್ ಮಾಡಿ ಹೆಂಗಿದ್ದೀರಾ ಏನಂತ ಮತ್ತೆ ಇನ್ನೊಂದು ಸಲ ವಿಚಾರಿಸಿದಾಗ, ಇಲ್ಲ ಪಾಸ್ಟ್ರೇ, ನಾನು ಎರಡು ಕೂಟನೂ ನಡೆಸಿದ್ವಿ, ಚೆನ್ನಾಗಿ ನಡೀತು, ಎರಡನೇ ದಿನ ಹೋಗ್ಬಿಟ್ಟು ನಾನೇ ನಡ್ಸ್ಕೊಟ್ಬಿಟ್ಟು ಬಂದೆ ಅಂದರೆ, ಇಲ್ಲ ನಿಮಗೆ ತಲೆಗೆಲ್ಲ ಗಾಯ ಆಗಿತ್ತಲ್ಲ, ಈ ಥರ ಸೀರಿಯಸ್ ಆಗಿದ್ರಲ್ಲ, ಈ ಥರ ಆಯ್ತಲ್ಲ ಅಂತ ಹೇಳಿದ್ದಕ್ಕೆ, ಅದೇನು ದೇವರಿಗೋಸ್ಕರ ತಾನೇ, ಪರವಾಗಿಲ್ಲ, ದೇವ್ರ ಬಲ ಕೊಟ್ಟರು, ಕೃಪೆ ಕೊಟ್ಟರು, ಹೋಗ್ಬಿಟ್ಟು ಬಂದ್ಬಿಟ್ಟೆ ಅಂತ. ಇವರಿಗೆ ಹೃದಯವೆಲ್ಲ ಅವತ್ತೆಲ್ಲ ಒಂದೆರಡು ಮೂರು ದಿನ ಊಟ ಮಾಡ್ದಂಗೆ ಅದೇ ವೇದನೆಯಲ್ಲಿದ್ದರಂತೆ. ಯಾಕಂದರೆ ಆ್ಯಕ್ಚುಲಿ ಕೊಟ್ಟಿರೋ ಸೇವೆ ಇವ್ರದ್ದು, ಇವ್ರು ಹೋಗಿ ಪ್ರಸಂಗ ಮಾಡಬೇಕು, ಇವ್ರಿಗೆ ಅಷ್ಟು ಗಾಯ ಇಲ್ಲ, ಆಗಿರೋದು ಅವರಿಗೆ. ಅಷ್ಟು ಗಾಯದಲ್ಲೂ ಅವರು ಹೋಗಿ ಸೇವೆ ಮಾಡಿದ್ದಾರೆ, ಇವರು ಹೋಗಿ ಅಲ್ಲಿ ವಾಕ್ಯ ಕೊಡೋದು ಬಿಟ್ಟುಬಿಟ್ಟು ಏನೋ ಒಂದು ನೆಪ ಹೇಳ್ಕೊಂಡು ಅಲ್ಲಿ ಹೋಗದಾಗೆ ಸ್ಟಾಪ್ ಆಗಿಬಿಟ್ರು. ಆ ದೇವರ ಹೃದಯದಲ್ಲಿ ಮಾತಾಡಿ ಅವಾಗ ತೀರ್ಮಾನ ಮಾಡಿದ್ರಂತೆ. ಒಂದು ಟೈಮ್ ಹೇಳಿದ್ರು, ಅದನ್ನು ನಡೆದು ಒಂದು 10 ವರ್ಷ ಆದಮೇಲೆ ನನ್ನ ಜೀವ ಹೋಗೋದಿದ್ರೂ ಹಂಗೆ ಪ್ರಾರ್ಥನೆ ಮಾಡಿ ಹೋಗಲಿ, ಯಾವುದೇ ಕಾರಣಕ್ಕೂ ಒಂದು ಸಲ ಸೇವೆಗಂತ ಒಪ್ಪಿಸಿಕೊಟ್ಟಲ್ಲಿ ಡೇಟ್ ಕೊಟ್ಟ ಮೇಲೆ ಗಾಯ ಆಗಿ ಮತ್ತೆ ಅದೇ ರೀತಿ ಮಳೆಯಲ್ಲಿ ನಿಂತ್ಕೊಂಡು ಗಾಯಗಳಾಗಿ ಹೋದರೂ ಕೂಡ ನನಗೆ ಗಾಯ ಆಯ್ತು ಹಿಂಗೆ ಬಂದೆ ಅವ್ರ ಬಗ್ಗೆ ಹೇಳೋಕ್ಕಲ್ಲ, ದೇವರ ಸೇವೆಯನ್ನು ಕೊಟ್ಟಿದ್ದು, ದೇವ್ರನ್ನ ಯಾರಂತ ತೋರಿಸೋದು. ಅವರು ಎಷ್ಟೋ ಕಷ್ಟದಲ್ಲಿ ಬಾಧೆಯಲ್ಲಿ ಬಂದಿರ್ತಾರೆ, ಅವ್ರನ್ನ ಬಿಡುಗಡೆ ಮಾಡೋದು ದೇವರು. ಅದರಿಂದ ಅಷ್ಟು ತ್ಯಾಗ ಮಾಡಿ ಸೇವೆ. ನಾನು ಕೂಡ ಆಂಧ್ರದಲ್ಲೆಲ್ಲ ಎಸ್ ಅನ್ನ ಅನ್ನೋರ ಜೊತೆಯಲ್ಲೆಲ್ಲ ಸೇವೆ ಮಾಡಿರೋದನ್ನೆಲ್ಲ ನೋಡಿದ್ದೀನಿ. ರಾತ್ರಿ ಹಗಲು ನಿದ್ದೆ ಮಾಡ್ದಂಗೆ, ಸರಿಯಾಗಿ ಊಟಗಳು ಇಳ್ದಾಗೆ ಎಷ್ಟೋ ಪ್ರಯಾಸಪಟ್ಟು ಸೇವೆಗಳು ಪ್ರಾರ್ಥನೆ ಮಾಡಿ ಪ್ರಯಾಸಪಟ್ಟು ಸೇವೆ ಮಾಡೋರು. ದೇವರು ಇನ್ನೊಂದು ವಾಕ್ಯ ಕೂಡ ಹೇಳಿದ್ದಾರೆ ಮಾರ್ಕ್ 9:11 ಅವರಿಗೆಲ್ಲ ಎಂಕರೇಜ್ಮೆಂಟ್ ಏನಕ್ಕೆ ಅಂತ ಹೇಳಿದ್ರೆ ವಾಕ್ಯಗಳೇ. ಅದಕ್ಕೆ ಪ್ರಾರ್ಥನೆ ಮಾಡಿ ನೀವು ನೀವು ಕ್ರಿಸ್ತವನವರೆಂದು ನಿಮಗೆ ಯಾವನಾದರೂ ಒಂದು ತಂಬಿಗೆ ನೀರನ್ನು ಕುಡಿಯೋದಕ್ಕೆ ಕೊಟ್ಟರೆ ಬರತಕ್ಕ ಪ್ರತಿಫಲವು ಅವರಿಗೆ ತಪ್ಪುವುದೇ ಇಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಆ್ಯಕ್ಚುಲಿ ಬೈಬಲಲ್ಲಿ ಸತ್ಯ ಇಡಬಾರ್ದಂತ ಹೇಳಿದ್ದಾರೆ, ಆದರೆ ಯೇಸು ಕ್ರಿಸ್ತನು ಸತ್ಯ ಮಾಡ್ತಾರೆ. ಯಾರಾದರೂ ನನ್ನ ಹೆಸರಿನಲ್ಲಿ, ಯೇಸು ಹೆಸರಿನಲ್ಲಿ ಬಂದು ಅಂದರೆ ದೇವ್ರು ಹೇಳ್ತಾರೆ, ನನ್ನನ್ನು ಯಾರಾದರೂ ಸೇರಿಸ್ಕೊಳ್ಳದೆ ಹೋದರೆ ಡಸ್ಟನ್ನು, ಅಂದರೆ ನೀವು ಕಾಲಿಗೆ ಅಟ್ಟಿರುವ ಆ ಧೂಳನ್ನು ಅಲ್ಲೇ ಜಾಡಿಸಿ ಬಂದುಬಿಟ್ರಿ, ನಾನು ನೋಡ್ಕೊತೀನಿ ಅಂತಾರೆ. ಅದೇ ರೀತಿಯಲ್ಲಿ ನನ್ನ ಹೆಸರಿನಲ್ಲಿ ನೀವು ಹೋದಾಗ ಒಂದು ಗ್ಲಾಸ್ ನೀರು ಕೊಟ್ಟರೆ, ಒಂದು ಗ್ಲಾಸ್ ನೀರು ತಂಬಿಗೆ ನೀರು ಕೊಟ್ಟರೆ, ಒಂದೇ ಒಂದು ತಂಬಿಗೆ ನೀರು ಕೊಟ್ಟರೆ ಅದಕ್ಕೆ ಪ್ರತಿಫಲ ಬರುತ್ತಂತ ಅಂತ ಹೇಳಿದ್ರೆ, ಆದರೆ ಆ ಸೇವಕನಿಗೆ ಅಂತ ಕೊಡ್ತಾ ಇಲ್ಲ ಅವರು, ದೇವರಿಗೆ ಒಂದು ಗ್ಲಾಸ್ ನೀರು ಕೊಟ್ಟರೆ ಸತ್ಯವಾಗಿ ಆ ಪ್ರತಿಫಲ ಬರುತ್ತಂದರೆ, ಇವಾಗೆಲ್ಲ ಕ್ರೈಸ್ತರುಗಳು ಸ್ವಲ್ಪ ಸ್ವಲ್ಪ ಹಣದ ಅವಶ್ಯಕತೆಯಲ್ಲಿ ಚೆನ್ನಾಗಿರೋದಕ್ಕೆ ಕಾರಣ ಏನಂದರೆ, ಯಾವುದೋ ಒಂದು ರೂಪದಲ್ಲಿ ಸೇವಕರಿಗೆ ಕಾಣಿಕೆ ಕೊಡೋದು. ಒಬ್ಬೊಬ್ಬರು ಆತ್ಮಿಕದಲ್ಲಿದ್ದ ಆಸ್ತಿ ಇರೋದಿಲ್ಲ, ಆದರೆ ಕಾಣಿಕೆ ಮಾತ್ರ ಸೇವಕರಿಗೆ ಕೊಡ್ತಾ ಇರ್ತಾರೆ. ಅದರಿಂದ ಅವರು ನೀತಿವಂತ ದೇವರು. ಅದರಿಂದ ಅವ್ರೇನು ಮಾಡ್ತಾರೆ, ಸರಿ ದುಡ್ಡು ಕೊಟ್ಟಿದ್ದಾರಲ್ಲ ಅಂತ ದುಡ್ಡು ಕೊಡ್ತಾರೆ. ಆ್ಯಕ್ಚುಲಾಗಿ ಕೊಡಬೇಕಾಗಿರೋದು ದುಡ್ಡಲ್ಲ, ದುಡ್ಡು ಎರಡನೇದು. ಅದು ಕೊಡೋದ್ರಿಂದ ಸೇವೆದಾರ ವಾಕ್ಯಗಳು ವಿಸ್ತಾರವಾಗಿ ಹರಡುತ್ತೆ. ಸೇವೆ ಸೇರಿದವರ ಜಾಗಕ್ಕೆ ಯಾರು ಹಣ ಕೊಡ್ತಾರೆ ಅವ್ರನ್ನ ಆತ್ಮಿಕದಲ್ಲಿ ನಡೆಸೋದಕ್ಕೆ, ಸೇವೆ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಅದು ಇನ್ನೂ ರನ್ ಆಗಬೇಕಲ್ಲ, ಅದಕ್ಕೋಸ್ಕರ ಕಾಣಿಕೆ. ಆದರೆ ಮುಖ್ಯ ಆ ಮೊದಲನೇದು ಸೇವೆನೇ. ಆ ಸೇವೆ ಅಂದರೆ ಆತ್ಮಿಕ ಸೇವೆ, ಅದರಲ್ಲಿ ಬೆಳೆದಿರಬೇಕು, ಅದರಲ್ಲಿ ನಾವು ಗಟ್ಟಿಯಾಗಿರಬೇಕು. ಆ ರೀತಿಯಾಗಿ ಸೇವೆ ಮಾಡೋರಿಗೆ ಒಂದು ಗ್ಲಾಸ್ ನೀರು ಕೊಟ್ಟರೆ ಭಾಳ ಹೇಳ್ಬೋದು. ಎಷ್ಟು ಜನಗಳಂದರೆ ವಿಲೇಜ್ ಗ್ರಾಮಗಳ ಸೇವೆಗಳಿಗೆ ಹೋದಾಗ ಆ ಕಾಲದಲ್ಲಿ 2000ದಲ್ಲಿ 2001ರಲ್ಲಿ ಒಂದು ಕುಟುಂಬ ಬಂದು ಊಟ ಮಾಡಿರಿ ಊಟ ಮಾಡಿರಿ ಅಂತ ಮುದ್ದೆ ಹಾಕ್ಬಿಟ್ಟು ಒಂದು ಸಲನೂ ಒಂದು ಭಾನುವಾರನೂ ಊಟ ಮಾಡದೆ ಹೋಗಬಾರ್ದು ಅಂತೇಳಿ ಊಟ ಕೊಟ್ಟವರು. ಇವಾಗ ಆಯುಸ್ ನೋಡಿದ್ರೆ ಅವರಿಗೆ ತಲೆ ಕೂದಲು ಆ ಅಮ್ಮನಿಗೆ ಆಗಿದೆ, ಆ ಅಪ್ಪನಿಗೆ ಇನ್ನೂ ಹಂಗೆ ಇದ್ದಾರೆ. ಆವಾಗಲೇ ನನಗೆ 25 ವರ್ಷದ ಹಿಂದೆ ಅಂದರೆ ಆವಾಗಲೇ ಅವರಿಗೆ ಒಂದು 50 60 ಅಂದರೆ ಇವಾಗ ಇನ್ನೂ ಅವರಿಗೆ 85 ವರ್ಷ ಆಗಿರುತ್ತೆ. ಅದೇ ರೀತಿ ಇದ್ದಾರೆ. ನಾನು ಇನ್ನೂ ಕಷ್ಟಪಡ್ತೀನಿ ಅಂತಿದ್ದಾರೆ. ಮಗ ನೋಡಿದ್ರೆ ಗೋರ್ಮೆಂಟ್ ಉದ್ಯೋಗ ರೈಲ್ವೇಲಿ, ಒಬ್ಬರಂತಲ್ಲ ಬೇಕಾದಷ್ಟು ಜನ. ಏನಕ್ಕೆ ಇಷ್ಟು ಸಡನ್ನಾಗಿ ಇವರೆಲ್ಲ ಇಷ್ಟು ಆವಾಗ ಗುಡಿಸಲಿದ್ದದ್ದು ಮನೆ ಕಟ್ಕೊಂಡು ಇಷ್ಟು ಚೆನ್ನಾಗಿರೋದಕ್ಕೆ ಕಾರಣ ಏನಂತ ನೋಡಿದ್ರೆ, ಅವರು ದೇವರನ್ನು ಇಟ್ಕೊಂಡಿದ್ದು ಮಾತ್ರವಲ್ಲ, ಒಂದು ಗ್ಲಾಸ್ ನೀರು ಕೊಟ್ಟಿದ್ದು. ನಾನು ನಿಜವಾಗಲೂ ಸರಿ, ನಾವು ಮನೆ ಹೊರಗಡೆ ಕಟ್ಟೆ ಮೇಲೆ ಕೂತ್ಕೊಂಡು ಊಟ ಮಾಡಿ ಬರ್ತೀವಿ.
ಆ ಪ್ರೀತಿಯಿಂದ ಸೇವೆ ಮಾಡೋದಕ್ಕೆ ಹೋದಾಗ ಅವರೊಂದು ಸಮಯ ಊಟ ಕೊಡದೇ ಇದ್ದರೆ ನಾವು ಬಂದು ಅಷ್ಟು ದೂರ ಬಂದು ಮನೆಯಲ್ಲಿ ಊಟ ಮಾಡಬೇಕು. 30 ಕಿಲೋಮೀಟ್ರ್ ಕಡೆ ಹೋಗಿರ್ತೀವಿ, ಅಲ್ಲಿ ಹೋಟ್ಲುಗಳು ಅಷ್ಟೇನಿರಲ್ಲ, ದೂರ ಬಂದ ಮೇಲೆ ಅಲ್ಲಿ ಸಿಗುತ್ತೆ. ಆದರೆ ಅವರು ಪ್ರೀತಿಯಿಂದ ಸೇವೆ ಮಾಡಿ ಒಂದು ಸಂಡೇ ಸರ್ವಿಸ್ ಮಾಡಿ ಕೂಡ ಬಂದಾಗ ಅವ್ರು ಕೊಟ್ಟರೆ ಅದು ಮನಪೂರ್ವಕವಾಗಿ ದೇವರಿಗಂತ ಸೇವಕರು ಅಂತೇಳಿ ಕೊಟ್ಟಾಗ ಅದ್ರ ಪ್ರತಿಫಲವನ್ನು ಅನುಭವಿಸೋದನ್ನು ನಾನು ಈಗಲೂ ನೋಡ್ತಾ ಇದ್ದೀನಿ. ನಾವು ಕೂಡ ಎಷ್ಟೋ ಒಬ್ಬರು ಬಂದು ಎಷ್ಟೋ ದೇವರಿಗಾಗಿ ಕಾಣಿಕೆ ಆಗಿ ಮನಪೂರ್ವಕವಾಗಿ ಒಬ್ಬರು ಕಾಣಿಕೆ ಕೊಟ್ಬಿಟ್ಟು ಅವ್ರು ಹೇಳ್ತಾರೆ, ನಾನು ಕೊಟ್ಟೆ ಅಂತ ಯಾರಿಗೂ ಹೇಳೋದು ಬೇಡ್ರಿ, ನಾನು ದೇವರಿಗಾಗಿ ಕೊಟ್ಟೆ ಅಂತ ಹೇಳ್ತಾರೆ. ಬಲಗೈಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದಂತ. ಒಬ್ಬರು ದೇವ್ರಿಗಾಗಿ ರಾತ್ರಿ ಹಗಲು ಪ್ರಯಾಸ ಪಡ್ತಾರೆ, ಆದರೆ ಅವರಿಗೆ ಆರೋಗ್ಯ ಇದೆ, ಆಯುಸ್ಸಿದೆ. ಅವರಿಗಿರೋ ವಯಸ್ಸುಕಿನ್ನ ಇನ್ನೂ ಕಮ್ಮಿ ವಯಸ್ಸುಗಳೆಲ್ಲ ಇರ್ತವೆ. ಅವರೆಲ್ಲ ವ್ಯಾಧಿಯಿಂದ ನರಳುತ್ತಾ ಇದ್ದಾರೆ. ಏನಕ್ಕೆ ಇವರು ಇಷ್ಟು ವ್ಯಾಧಿಯಿಂದ? ಒಬ್ಬ 74 ವರ್ಷ ವಯಸ್ಸುಳ್ಳ ಒಂದು ಸೇವಕರನ್ನ ನೋಡಿದೆ, ಯೂದ ಅಂತೇಳ್ಬಿಟ್ಟು, ಯೂದ ಪಾಸ್ಟರ್ ಅಂತೇಳಿ. ಇವಾಗ ಹೋದ ಡಿಸೆಂಬರ್ 24ರಲ್ಲಿ ನಾನು ಅವ್ರನ್ನ 25 ವರ್ಷ ಮುಂಚೆ ನೋಡಿದ್ದೆ. ಹೆಂಗಿದ್ದಾರೆ ಹಂಗೆ ಇದ್ದಾರೆ, ಹಂಗೆ ಓಡ್ತಾ ಇದ್ದಾರೆ. ಅವ್ರಿಗೆ 25 ವರ್ಷ ದಾಟಿ ಹೋಗಿರೋದು ಗೊತ್ತೇ ಇಲ್ಲ ನನಗೆ, ಆ ಥರ ಇದ್ದಾರೆ. ನಾನು ಬಾಯಿ ತೆಗೆದು ಕೇಳಿದೆ, ಪಕ್ಕದಲ್ಲಿ ದೂರ ಹೋಗ್ತಿದ್ರು, ಅವ್ರನ್ನ ಕರೆಸಿ ನಾನು ಕರ್ನಾಟಕಕ್ಕೆ ಬಂದೆ, ಬೆಂಗಳೂರಿಗೆ. ಆಂಧ್ರಕ್ಕೆ ಹೋಗ್ಬಿಟ್ಟು ಸೇವೆ ಮಾಡಿದಾಗ ಅವ್ರನ್ನ ದೂರದಿಂದ ಕರೆಸಿ ಕುತ್ಕೊಂಡು ಅವರಿಗೆ ಪ್ರೇಯರ್ ಮಾಡಿಸಿ ಕಾಣಿಕೆ ಕೊಟ್ಟು ಪ್ರಾರ್ಥನೆ ಮಾಡಿದಾಗ ದೇವರು ಹೃದಯ ಅಂತರಾಳದಲ್ಲಿ ಏನು ನೀವು ಇಷ್ಟು ಹೆಂಗಾಗಿದ್ದೀರಂದರೆ, ದೇವ್ರು ಹೇಳ್ತಿದ್ದಾರೆ, ನನಗಿನ್ನೂ ಒಂದು ಡ್ರಾಪ್ ಕಣ್ಣು, ನೀವು ಅದ್ರ ಸ್ಪೆಕ್ಟ್ ಆಗ್ತಿದ್ದೀರಾ, ನನಗೆ ಕಣ್ಣಲ್ಲಿ ನಾವು ಸೆಲ್ಫೋನ್ ಯೂಸ್ ಮಾಡ್ತೀವಿ, ನೀವು ಚಿಕ್ಕದು ಯೂಸ್ ಮಾಡ್ತೀನಿ ಅಂತ ಬಾಯಿ ಮಾತಲ್ಲಿ ಇರಲಿ, ಏನೇ ಇದ್ದರೂ ನನಗೆ ಯಾವ BP ಇಲ್ಲ, ಯಾವ ಶುಗರ್ ಇಲ್ಲ, ಒಂದು ಕಾಯಿಲೆ ಇಲ್ಲ, ನಾನು ಈಗಲೂ ಆಲ್ ನೈಟ್ ಪ್ರೇಯರ್ ಬಿಡದಂಗೆ ಮಾಡ್ತಾಯಿದ್ದೀನಿ. ಯಾರು ಕರೆದ್ರೂ ಹೋಗಿ ಹಾಡು ಹೇಳ್ಬಿಟ್ಟು ವಾಕ್ಯ ಹೇಳ್ಬಿಟ್ಟು ಬರ್ತೀನಿ. ನನ್ನ ಸಭೆಯೂ ಇದೆ, ಆದರೆ ಎಲ್ಲೇ ಕರೆದ್ರೂ ಹೋಗ್ತೀನಿ. ಶನಿವಾರ ಮಾತ್ರ ಹೋಗೋದಿಲ್ಲ, ರಾತ್ರಿ ಆಗಲೂ ಹೋಗ್ತೀನಿ. ನಾನು ಇನ್ನೂ ಹೆಂಗಾಗೆ ಇದ್ದೀನಿ, ದೇವರು ಬಲ ಕೊಟ್ಟಿದ್ದಾರೆ ಅಂತ. ಆವಾಗ ನಾನು ಅರ್ಥ ಮಾಡಿಕೊಂಡೆ, ಅವರಿಗೆ ದೇವರ ಸೇವಕರಂತೇಳಿ ಒಂದು ಗ್ಲಾಸ್ ನೀರು ಕೊಟ್ಟರೆ ಪ್ರತಿಫಲ ಕೊಡ್ತಾರೆ. ಎರಡನೇದು, ಆ ಸೇವಕರು ದೇವರಿಗೋಸ್ಕರ ಮಾಡ್ತಾ ಇದ್ದಾಗ ದೇವರಾಜ ಕಟ್ಟಲ್ಪಡಲಿ ಅಂತ ಮನಪೂರ್ವಕವಾಗಿ ಮಾಡಿದಂಗೆ ಆಯುಸ್ ಆರೋಗ್ಯ ಕೊಡ್ತಾರೆ. ಇನ್ನು ಲೋಕದಲ್ಲಿ ನೀನು ಪಾಪ ಅನುಭವಿಸೋದಕ್ಕೆ ಏನಕ್ಕೆ ಕೊಡ್ತಾರೆ? ಒಂದು ಉದಾಹರಣೆ, ದೇವರು ಸಿಲುಬೆಯಲ್ಲಿದ್ದಾಗ ಒಂದು ಕಳ್ಳ ಬಂದ್ಬಿಟ್ಟು ನಿನ್ನನ್ನು ಕಾಪಾಡು, ನನ್ನ ಕಾಪಾಡ್ಕೊಳ್ತಂತಾನೆ. ಆ ಸಿಲುಬೆಯಿಂದ ಕಾಪಾಡ್ಬಿಟ್ರೆ ಅವನೇನು ಮಾಡ್ತಾನೆ? ಮತ್ತೆ ಒಂದು 10 ಜನನ ಮರ್ಡರ್ ಮಾಡ್ತಾನೆ, ಕಳ್ತನ ಮಾಡ್ತಾನೆ, ಬೇರೆ ಅವನಿಂದ ಇತರರಿಗೆ ಸಮಸ್ಯೆ. ಅದೇ ಪಕ್ಕದ ಕಳ್ಳ ಬಂದ್ಬಿಟ್ಟು ಅವನ್ನ ಬಿಡುಗಡೆ ಮಾಡಿದ್ರೆ, ಅವನು ದೇವ್ರು ನಂಬ್ಕೊಂಡ್ರೆ ಎಷ್ಟೋ ಜನಕ್ಕೆ ಲೋಕಕ್ಕೆ ಬೆಳಕಾಗಿ ಉಪ್ಪಾಗಿ ಎಷ್ಟೋ ಜನ ಕತ್ತಲೆಯಲ್ಲಿರೋರನ್ನ ಬಿಡುಗಡೆ ಮಾಡಿ ನಿತ್ಯ ರಾಜ್ಯಕ್ಕೆ ನಡೆಸ್ತಾನೆ. ಆದರೆ ಅವ್ರು ಕೇಳ್ಕೊಂಡಿದ್ದು, ತಂದೆ ನೀನು ನನ್ನನ್ನು ನೆನೆಸ್ಕೊ ಅಂತ ಹೇಳಿದಾಗ, ಇವತ್ತೇ ನಾನು ಕೂಡ ಪರದೇಶದಲ್ಲಿ ಪ್ಯಾರಡೈಸಲ್ಲಿ ಇರ್ತೀಯ ಅಂತ ಒಂದು ಪಾಪ ಮಾಡಿ ಅವನ ಆತ್ಮ ಕಾಪಾಡಿಕೊಂಡ. ಎಷ್ಟು ಲೋಕ ಜೀವನ ಕಮ್ಮಿ, ಆದರೆ ನಿತ್ಯ ರಾಜ ದೇವ್ರ ಜೊತೆಗಿರೋದು. ಸಡನ್ ಅವ್ರ ಪಾಪ ಅರಿಕೆ ಮಾಡಿಸಿ ಆದ್ದರಿಂದ ಅವರಿಗೆ ಸಿಕ್ತು. ಆ ರೀತಿ ದೇವರಿಗೋಸ್ಕರ ಒಂದು ಗ್ಲಾಸ್ ನೀರು ಕೊಟ್ಟರೆ ಪ್ರತಿಫಲ ಇದೆ. ಆದರೆ ದೇವರಿಗೋಸ್ಕರನೇ ಕೆಲಸ ಮಾಡೋರು ಪೂರ್ಣ ಆಸಕ್ತಿಯಿಂದ ಮಾಡಿದ್ರೆ, ಪೂರ್ಣ ಹೃದಯದಿಂದ ಮಾಡಿದ್ರೆ ಎಷ್ಟು ಬ್ಲೆಸ್ಸಿಂಗು, ಎಷ್ಟು ಆಶೀರ್ವಾದ. ನಾನು ಅದನ್ನೇ ಅನ್ಕೊಂತೀನಿ. ಒಬ್ಬರು ಸೇವಕರು ಬೆಳಗ್ಗೆ 5:30 ಆದರೆ ಕರೆಕ್ಟಾಗಿ 6:30ವರೆಗೂ ಲೈವಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅವರಿಗೆ ಏಜ್ ಬಂದ್ಬಿಟ್ಟು ಒಂದು 72. ಆದರೆ ಒಂದು ದಿನ ಬಿಡದಂಗೆ 5:30ರಿಂದ 6:30ಗೆ ಮಾಡ್ತಾರೆ. ಅವರಿಗೆ ಯಾವುದೇ ಸಮಸ್ಯೆ ಇರುತ್ತೆ, ಜ್ವರ ಇರೋದಿರುತ್ತೆ, ಆದರೂ ಕೂಡ ಅದನ್ನು ಮೀರಿ ಅವರು ಪ್ರೇಯರ್ ಮಾಡ್ತಾರೆ ಲೈವಲ್ಲಿ. ಅವ್ರ ಸಭೆಗಳಿಗೋಸ್ಕರ, ಅವ್ರ ಸಭೆಯಲ್ಲಿರೋರೆಲ್ಲ ಮನೇಲಿರ್ತಾರಲ್ಲ, ಡೈಲಿ ಅವ್ರನ್ನ ದೇವರಲ್ಲಿ ನಡ್ಸೋಣ ಒಂದು 5:30ರಿಂದ 6:15ವರೆಗೂ ಸ್ತುತಿಸ್ತಾರೆ ಮತ್ತು ಕಾಲು ಗಂಟೆ ಮೆಸೇಜ್ ಕೊಡ್ತಾರೆ 6:30ವರೆಗೂ. ನಾನು ಬೇಕಂತ ಹೇಳ್ಬಿಟ್ಟು ಒಂದೊಂದು ದಿನ ಚೆಕ್ ಮಾಡ್ತಾ ಇರ್ತೀನಿ, ಡೈಲಿ ಅವರೇ ಕೊಡ್ತಾರೆ, ಬೇರೆಯವ್ರು ಕೊಡ್ತಾ ಇಲ್ಲ. ಮತ್ತು ಆ ವಯಸ್ಸಲ್ಲಿ ಅವ್ರಿಗೆ ಅನಾರೋಗ್ಯ ಬರಬೇಕಲ್ಲ, ಮತ್ತು ಯಾಕೆ ಬರ್ತಾ ಇಲ್ಲ ಅಂತ ನೋಡಿದ್ರೆ, ಅವರು ದೇವರು ಬಂದು ಇವ್ರನ್ನ ಅನಾರೋಗ್ಯ ಮಾಡಿದ್ರೆ ಅವರು ಸ್ತುತಿಸುವಂಥದ್ದು, ಅವ್ರ ವಾಕ್ಯ ಹೇಳಿ ಬೇರೆಯವ್ರನ್ನ ಬಲಪಡಿಸೋದು ಸ್ಟಕ್ ಆಗಿಬಿಡುತ್ತೆ ಅಂತೇಳಿ ಆರೋಗ್ಯ ಕೊಡ್ತಾರೆ, ಆಯುಸ್ ಕೊಡ್ತಾರೆ. ಈ ಸುಮ್ಮನೆ ಇರೋರಿಗೆ ಕೊಟ್ಟು ಏನು ಪ್ರಯೋಜನ? ಅದಕ್ಕೇ ಹಣ ಇರೋರೆಲ್ಲ ಆಸ್ಪತ್ರೆಗೇನು ಶಾಪ ಪಾಪದಲ್ಲಿ ವ್ಯಾಧಿಗಳಿಂದ ಸಂತತಿ ಒಬ್ಬರು ಬಿಟ್ಟರೆ ಒಬ್ಬರಿಗೆ ವ್ಯಾಧಿಗಳು ಸಮಸ್ಯೆಗಳಿಂದ ಹಣಗಳನ್ನು ಖರ್ಚು ಮಾಡ್ತಾರೆ. ಅದು ಸೇವೆಗೆ ಕೊಡೋಕ್ಕೆ ಅವರಿಗೆ ದೇವರಾಜ ಕಟ್ಟಲ್ಪಡೋದಕ್ಕೆ ಅವರಿಗೆ ಹಣ ಕೊಡೋದಕ್ಕೆ ಇಷ್ಟ ಇಲ್ಲ. ಆಸ್ಪತ್ರೆಗಾದರೆ ಚೆನ್ನಾಗಿ ಕೊಡ್ತಾರೆ. ಅದೇ ಒಂದು ಆಸ್ಪತ್ರೆ ಆದರೆ 2 ಲಕ್ಷ ಆಪ್ರೇಷನ್ ಮಾಡ್ಕೊಂಡ್ರೆ ಉಳಿತು ಎಲ್ದಿದ್ರೆ ಅಂದರೆ ಕೊಡ್ತಾರೆ. ಅದೇ ಸೇವೆಗೆ ಅಂತ ಹೇಳ್ಬಿಟ್ಟು ಒಂದು 3,000 5,000 ಕೊಡ್ರಿ ಅಂದರೆ ಕೊಡೋದಿಲ್ಲ. ಆದರೆ ಸೇವಕರು ಕೂಡ ಅದನ್ನು ದೇವರಾಜ ಕಟ್ಟಲ್ಪಡೋಕ್ಕೆ ಉಪಯೋಗಿಸ್ಬೇಕು. ಅವರು ಪಾಪದ ಮಾರ್ಗದಲ್ಲಿ ಉಪಯೋಗಿಸಿ ಅವರಿಂದ ದೇವರಾಜ ಕೂಡ ಸ್ಪ್ರೆಡ್ ಆಗಲ್ಲ. ಅವರು ಅವರಿಗೆ ರಾಜ್ಯಭೋಗ ಜೀವನ ಮಾಡಿದ್ರಿಂದ ಅದು ಅವ್ರಿಗೆ ಬಿಟ್ಬಿಟ್ರೆ ಅವ್ರ ಸೇವಕರು ನೋಡ್ಕೊತಾರೆ, ಸೇವಕರನ್ನ ದೇವ್ರು ನೋಡ್ಕೊತಾರೆ. ಬಟ್ ಆ ವಿಶ್ವಾಸಿಗಳು ದೇವರಿಗಂತ ಕೊಟ್ಟಾಗ ಅದು ಪ್ರತಿಫಲ ಅವರು ಒಂದೇ ಹೊಂದುತ್ತಾರೆ. ಅವ್ರ ಸೇವಕರು ಏನಾದರೂ ಮಾಡ್ಕೊಳ್ಳಿ, ಅವರಿಗೆ ದೇವ್ರ ಲೆಕ್ಕ ಕೇಳ್ತಾರೆ. ಅದರಿಂದ ಏನೇ ಮಾಡಿದ್ರು ಸೇವಕರಾಗಲಿ ವಿಶ್ವಾಸಿಗಳಾಗಲಿ ಒಂದು ಗ್ಲಾಸ್ ನೀರು ಕೊಟ್ಟರು ದೇವ್ರಿಗೋಸ್ಕರ ನೀವು ಪ್ರಯಾಸ ಪಟ್ಟರೂ ಸತ್ಯವಾಗಿ ಹೇಳ್ತೀನಿ, ಆ ಒಂದು ಗ್ಲಾಸ್ ಕೊಟ್ಟರೆ ಆಶೀರ್ವದಿಸ್ತೀನಿ ಅಂತಾರೆ. ಇಲ್ಲಿ ದೇವರಿಗೋಸ್ಕರ ಸೋಂಬೇರಿತನ ಇಲ್ಲದಾಗಿ ರಾತ್ರಿ ಹಗಲು ಪ್ರಯಾಸ ಪಟ್ಟರೆ ದೇವರು ನಿತ್ಯ ರಾಜ್ಯವನ್ನು ಕೊಡ್ತಾರೆ. ನಾವು ಈ ಲೋಕದಲ್ಲಿ ಸ್ವಲ್ಪ ದಿನನೇ ದೇವರಿಗಾಗಿ ಓಡೋಣ, ಕಷ್ಟಪಡೋಣ. ದೇವರು ಆಶೀರ್ವದಿಸಲಿ. ಆಮೇನ್.